Hi friends, ಎಲ್ಲರಿಗೂ ನಮಸ್ಕಾರ. Welcome to my YouTube channel. ಅದೊಂದು ರವಿವಾರ ಮಧ್ಯಾಹ್ನ ಊಟದ ನಂತರ ಹಾಗೆ ಹೊಸತು ಪತ್ರಿಕೆ ಓದುತ್ತಾ ಮನೆಯ ಮುಂಬಾಗಿಲತ್ತ ಕುಳಿತಿದ್ದ ಮಧುಕರ ಕಲ್ಯಾಣಪುರದ ಬಿರು ಬೇಸಿಗೆಯ ಬಿಸಿಲಿಗೆ ಬಸವಳಿದಂತಾಗಿ ಸೃಜನಶೀಲ ಬರಹವೊಂದನ್ನು ಓದುತ್ತಿದ್ದರೂ ತನ್ನ ಮೈ ಬೆವರ ಕಿರಿಕಿರಿಗೆ ಬೇಸರವೆನಿಸಿ ಹಾಗೆಯೇ ಸುತ್ತಾಡುತ್ತಿದ್ದ. ಮನೆಯ ಮುಂದಿನ ರಸ್ತೆಯ ಇನ್ನೊಂದು ಬದಿಯಲ್ಲಿದ್ದ ಎದುರಿನ ಮನೆಯ ಮೇಲ್ಭಾಗಕ್ಕೆ ಅವನಿಗರಿವಿಲ್ಲದೆಯೇ ಅವನ ಚಿತ್ತ ಚಲಿಸಿತು. ಸೌಂದರ್ಯವೇ ನಾಚಿಕೊಳ್ಳುವಂತಹ, ಬೆಳದಿಂಗಳೇ ಮುದುಡಿಕೊಳ್ಳುವಂತಹ ಸುಂದರ ಮೊಗದ ಬಿಂದು ಸಹ ತನ್ನ ಮನೆಯ ಮೇಲಂತಸ್ತಿನ ಅಂಚಿನಿಂದ ಭಾರವಾದ ಹೊಟ್ಟೆ ಹೊತ್ತು ಮೆಲ್ಲ ಮೆಲ್ಲಗೆ ಓಡಾಡುತ್ತಾ ತಿರುಗಾಡುತ್ತಿರುವುದು ಮಧುಕರನ ಗಮನಕ್ಕೆ ಬಂತು. ಮತ್ತಷ್ಟು ಕುತೂಹಲದಿಂದ ನೋಡಿದ. ಮಧುಕರನ ಮನ ಎಂಟತ್ತು ವರ್ಷಗಳ ಹಿಂದಕ್ಕೆ ಸರಿಯಿತು. ಅವೆಲ್ಲವೂ ಮಧುರ ನೆನಪಿನ ಕ್ಷಣಗಳಷ್ಟೇ. ಇಂದು ತನ್ನ ತಲೆಯೊಳಗೆ ತೂರಿಕೊಂಡ ವಿಚಾರಗಳನ್ನು ತಳ್ಳಿಬಿಟ್ಟು ಮತ್ತೆ ಹೊಸತು ಪತ್ರಿಕೆಯನ್ನು ಓದಲು ತೊಡಗಿದ. ಹತ್ತಾರು ನಿಮಿಷ ಕಳೆದರೂ ಬಿಂದು ಇನ್ನೂ ಸುತ್ತಾಡುತ್ತಲೇ ಇದ್ದಳು. ಇವಳಿಗೆ ಏನಾಗಿದೆ? ಏಳೆಂಟು ತಿಂಗಳ ತುಂಬು ಗರ್ಭಿಣಿ, ಅದು ಇಂಥ ಬಿಸಿಲಿನ ತಾಪದಲ್ಲಿ ಮನೆಯ ಮೇಲೆ ಹೀಗೆ ಸುತ್ತಾಡುತ್ತಿದ್ದಾಳಲ್ಲ ಎಂಬ ಸಹಜ ಬೆರುಗು ಮಧುಕರನದ್ದು. ಓರೆ ನೋಟದಲ್ಲಿ ಮತ್ತೊಮ್ಮೆ ನೋಡಿದಾಗ ಬಿಂದು ಸಹ ತನ್ನನ್ನು ಗಮನಿಸುತ್ತಿದ್ದುದು ತಿಳಿಯಿತು. ಆದರೆ ಈಗ ಆಕೆಯನ್ನು ತಾನು ಹೆಚ್ಚಿಗೆ ಗಮನಿಸಲು ಸಾಧ್ಯವಿಲ್ಲ ಎಂಬ ಅಸಹಾಯಕತೆ ಆತನನ್ನು ಎಚ್ಚರಿಸಿತ್ತು. ಇತ್ತೀಚೆಗೆ ಬಿಂದು ಬಗ್ಗೆ ಒಂಥರ ಅನುಕಂಪ, ಅವಳೆಂದರೆ ಮಧುಕರನಿಗೆ ವಿಶಿಷ್ಟ ಅನುಭೂತಿ, ಹೇಳಿಕೊಳ್ಳಲಾಗದಂತಹ ಅಪಾಯಮಾನತೆ. ಆಕೆಯ ಕುರಿತು ಒಂದು ಕಾದಂಬರಿಯನ್ನೇ ಬರೆದು ಬಿಡಬಹುದಾದಷ್ಟು ವಿಚಾರಗಳ ವಿಷಯಗಳು ಆತನ ಮನದಲ್ಲಿ ದಾಖಲಾಟ ನಡೆಸುತ್ತಿದ್ದವು. ಬೇಡ ಎಂದರೂ ಬಿಂದುವಿನ ಹತ್ತಿರ ಗಮನಿಸಿದಾಗ ಭಾರವಾದ ಹೊಟ್ಟೆಯನ್ನು ಹೊತ್ತು ತಿರುಗಾಡುತ್ತಿರುವುದು ನಡೆದೇ ಇತ್ತು. ರೀ, ಎಲೆ ಅಡಿಕೆ ಎಲೆ ಅಡಿಕೆ ಹಾಕಿಕೊಟ್ಟಿರುವೆ ತಗೊಳ್ಳಿ ಎಂದು ಅವನ ಮಡದಿ ಮಾಲತಿ ಒಳಗಿನಿಂದ ಕರೆದಾಗಲೇ ತನ್ನ ಮನೆಯೊಳಗೆ ಮಧುಕರನ ಗಮನ ಸರಿದಾಯಿತು. ತಾಂಬೂಲ ಕೊಟ್ಟು ಬಾಯಿಗಿರಿಸಿಕೊಂಡು ಮೆಲ್ಲಗೆ ಮೆಲ್ಲ ಮೆಲ್ಲುತ್ತಾ ಮತ್ತೆ ಹೊಸತು ಪತ್ರಿಕೆಯ ಓದಿನಲ್ಲಿ ಮಗ್ನನಾದ. ಮುಂಭಾಗದಲ್ಲಿಯೇ ಕುಳಿತಿದ್ದ ಮಧುಕರನಿಗೆ ಇದ್ದಕ್ಕಿದ್ದಂತೆ ಧೊಪ್ ಎಂಬ ಶಬ್ದ ರಸ್ತೆ ಎದುರು ಮನೆಯಿಂದ ಕೇಳಿಸಿತು. ಏನೆಂದು ಹೊರಬಂದು ನೋಡಿದಾಗ ಬಿಂದು ಮನೆಯ ಮೇಲಿನಿಂದ ಕೆಳಕ್ಕೆ ಬಿದ್ದು ಬಿಟ್ಟಿದ್ದಾಳೆ. ಮಧ್ಯಾಹ್ನದ ನಿದ್ರೆಯ ಸಮಯವಾದ್ದರಿಂದ ರಸ್ತೆಯಲ್ಲಿ ತಿರುಗಾಡುವವರು ಇಲ್ಲದ ನಿರ್ಜನ ಸಮಯ. ಆಕೆ ಬಿದ್ದ ಶಬ್ದಕ್ಕೆ ಮಧುಕರ ಮತ್ತು ಅವರ ನೆರೆಹೊರೆಯ ಮನೆಯಿಂದ ಕೆಲವರು ಹೊರಬಂದು ಬಿಂದುವಿನ ಮನೆಯತ್ತ ಧಾವಿಸುತ್ತಿದ್ದರು. ಮಧುಕರ ನೇರವಾಗಿ ಅವರ ಮನೆಯ ಕಾಂಪೌಂಡ್ ಒಳಗೆ ಹೋದ. ಆತನ ಹೃದಯವೇ ಬಾಯಿಗೆ ಬಂದಂತಾಯಿತು. ಬಿಂದು ರಕ್ತದ ಮಡುವಿನಲ್ಲಿ ಒದ್ದಾಡುತ್ತಿದ್ದಳು. ಹೊಟ್ಟೆಯಲ್ಲಿದ್ದ ಮಗುವಿನೊಂದಿಗೆ ಮನೆಯ ಮೇಲಿನಿಂದ ಕೆಳಗೆ ಬಿದ್ದಾಗ ಆಕೆಯ ಸ್ಥಿತಿ ಏನಾಗಿರಬೇಡ. ಮಧುಕರನಿಗೆ ಕರುಳು ಕಿತ್ತು ಬಂದಂತಾಯಿತು. ನೆರೆದವರೆಲ್ಲರೂ ಸೇರಿ ಒದ್ದಾಡುತ್ತಿದ್ದ ಬಿಂದುವನ್ನು ಆಸ್ಪತ್ರೆಗೆ ಸಾಗಿಸಲು ನೆರವಾದರು. ಆಂಬ್ಯುಲೆನ್ಸ್ನಲ್ಲಿ ಒಂದಿಬ್ಬರು ಮಹಿಳೆಯರು ಮತ್ತು ಬಿಂದುವಿನ ಗಂಡ ಮಾಧವ ಮತ್ತು ಆತನ ಪಕ್ಕದಲ್ಲಿ ಮಧುಕರ ಕುಳಿತರು. ಆತಂಕಕಾರಿಯಾಗಿ ವಿಚಿತ್ರ ಸದ್ದು ಮಾಡುತ್ತಾ ಸಾಗಿದ ಆಂಬ್ಯುಲೆನ್ಸ್ ಮಧುಕರ ಮತ್ತು ಮಾಧವನಲ್ಲಿ ಮತ್ತಷ್ಟು ಆತಂಕವನ್ನು ಸೃಷ್ಟಿಸಿತ್ತು. ಬಿಂದುವನ್ನು ಆಸ್ಪತ್ರೆಯಲ್ಲಿ ಸೇರಿಸಿದ ನಂತರ ಆ ಚಿಕಿತ್ಸೆ ಶುರುವಾಯಿತು. ಬಿಂದು ಬದುಕುವುದೇ ಕಷ್ಟ ಎಂಬ ತಲ್ಲಣದಲ್ಲಿದ್ದರು. ಹಲವಾರು ತಾಸುಗಳ ಚಿಕಿತ್ಸೆಯ ನಂತರ ಬಿಂದುವಿನ ಹೊಟ್ಟೆಯೊಳಗಿದ್ದ ಗಂಡು ಮಗು ಹೊರಬಂದಷ್ಟೇ. ಆದರೆ ಪ್ರಪಂಚ ನೋಡುವ ಮುಂಚೆ ಪಂಚಮಹಾಭೂತದಲ್ಲಿ ಆ ಮಗುವು ಲೀನವಾಗಿತ್ತು. ಆದರೆ ಆಶ್ಚರ್ಯವೆನ್ನುವಂತೆ ಬಿಂದು ಅದೇಗೋ ಅದೇಗೋ ಬದುಕುಳಿದಳು. ಆಸ್ಪತ್ರೆಯಿಂದ ಚಿಕಿತ್ಸೆಯ ಪ್ರಕ್ರಿಯೆಯೆಲ್ಲ ಮುಗಿದು ಹಲವಾರು ದಿವಸಗಳ ನಂತರ ಮನೆಗೆ ಬಂದ ಬಿಂದುವನ್ನು ನೋಡಿದವರಿಗೆ ಕರುಳು ಕಿವುಚುವಂತಾಗುತ್ತಿತ್ತು. ಅವಳು ನಡೆದಾಡುವಾಗ ಒಂದು ಕಾಲು ಮಾತ್ರ ನಿಯಂತ್ರಣ ತಪ್ಪಿ ಓಡಾಡುತ್ತಿರುವಂತೆ ನೋಡುವವರಿಗೆ ಭಾಸವಾಗುತ್ತಿತ್ತು. ಬಿಂದುವಿನ ಬದುಕಿನ ನಿಯಂತ್ರಣವೇ ಕೈತಪ್ಪಿದಾಗ ಕಾಲಿನಲ್ಲಿ ಮಾನಸಿಕ ಯಾತನೆಗೆ ಆಕೆಯ ಮುಖದಲ್ಲಿದ್ದ ಬೆಳದಿಂಗಳಿನಂತೆ ಬೆಳಕಿನ ಕಾಂತಿಯು ಒಂದಷ್ಟು ಕುಂದಿತ್ತು. ಮನೆಗೆ ಬಂದ ಬಿಂದುವಿನ ಬದುಕು ಮತ್ತೆ ಯಥಾಪ್ರಕಾರ ಆಕೆ ಗಂಡ ಮಾಧವನೊಡನೆ ಆಕೆಯ ಸಂಸಾರದ ಛತ್ರ ಸಾಗಿತ್ತು. ಮಧುಕರ ಆಕೆಯ ಮನೆಯ ಎದುರಿಗೆ ಇದ್ದರೂ ಒಂದು ಕಾಲಕ್ಕೆ ಆಕೆಯ ಬದುಕಿನ ಭಾಗವಾಗಿದ್ದ ಮಧುಕರ ಈಗ ಕೇವಲ ಸಾಮಾನ್ಯ ವೀಕ್ಷಕರು. ಅದೊಂದು ದಿನ ಬಿಡುವಾಗಿದ್ದ ಮಧುಕರನಿಗೆ ಬೇಡ ಬೇಡ ಎಂದರೂ ಹಳೆಯ ನೆನಪುಗಳು ಮರುಕಳಿಸಿದವು. ಅದೊಂದು ಸುಂದರ ಕಾಲ. ಮಧುಕರನ ಮನೆಯ ಎದುರಿನ ಮನೆಯಲ್ಲಿಯೇ ಮಾಧವ ಮತ್ತು ಬಿಂದು ನವದಂಪತಿಗಳಾಗಿ ಬದುಕಿನ ಬಂಡಿಯನ್ನು ನಡೆಸಲು ಪ್ರಾರಂಭ ಮಾಡಿದ್ದರು. ಅದಾಗಲೇ ಮಧುಕರನಿಗೆ ಮದುವೆಯಾಗಿ ಒಂದು ವರ್ಷ ಕಳೆದಿತ್ತು. ಈ ಹೊಸ ಸಂಸಾರ ತಮ್ಮ ಮನೆ ಎದುರಿನ ಅವರ ಸ್ವಂತ ಮನೆಯಲ್ಲಿ ಚಂದವಾಗಿ ಬದುಕಿದ್ದರು. ಮನೆಯಲ್ಲಿ ಮಾಧವನ ವಯಸ್ಸಾದ ತಂದೆ ಮಾತ್ರ ಇದ್ದರು. ಸದಾ ಮಾಧವ ಮತ್ತು ಬಿಂದು ಸುಂದರವಾಗಿ ಅಲಂಕರಿಸಿಕೊಂಡು ಪರಸ್ಪರರು ಒರೆಸಿಕೊಳ್ಳುತ್ತಲೇ ಸಿನಿಮಾ, ದೇವಸ್ಥಾನವೆಂದು ಸುತ್ತಾಡುತ್ತಾ ಹಾಯಾಗಿದ್ದ ಅವರ ದಂಪತಿಗಳ ಮಧುಚಂದ್ರ ಬೆಳದಿಂಗಳ ಹಾಲಲ್ಲಿ ಜೇನನ್ನು ಬೆರೆಸಿ ಮಧುರ ಭಾವವನ್ನು ಅವರ ಬದುಕಿನಲ್ಲಿ ಪೂರೈಸಿತ್ತು. ಆದರೆ ಈ ಮಧುರ ಭಾವ ಮಧುರ ಯಾತನೆ ಆಗಲು ಬಹಳ ದಿನ ಕಳೆಯೋದಿಲ್ಲ. ಅವರ ಮದುವೆಯಾಗಿ ಮೂರ್ನಾಲ್ಕು ವರ್ಷವಾದರೂ ಬಿಂದು ತಾಯಿಯಾಗುವ ಯಾವ ಲಕ್ಷಣಗಳು ಸಹ ಕಾಣಲಿಲ್ಲ. ಬಿಂದು ಮಾಧವ ಪ್ರತಿದಿನವೂ ಮಧುರ ಮಿಲನದ ಸುಖದಲ್ಲಿ ಸವಿಗಾನ ಮಾಡುತ್ತಿದ್ದರು. ಇಬ್ಬರ ಮಧ್ಯೆಯೂ ಸಮರ್ಥವಾದ ದೈಹಿಕ ಸಂಬಂಧವೂ ಸಹ ಅನುಕರಣವಾಗುತ್ತಾ ಎಲ್ಲವೂ ಸರಿಯಾಗಿದ್ದಾಗ ತಮಗೇಕೆ ಮಕ್ಕಳಾಗುತ್ತಿಲ್ಲವೆಂದು ಆತಂಕದಲ್ಲಿದ್ದ ಮಾಧವ ಮತ್ತು ಬಿಂದು ಆಸ್ಪತ್ರೆಗೆ ತೆರಳಿ ಪರೀಕ್ಷಿಸಿಕೊಂಡಾಗ ಮಾಧವನಲ್ಲಿಯೇ ಸಮಸ್ಯೆ ಇರುವುದು ವೈದ್ಯರಿಂದ ತಿಳಿಯುತ್ತದೆ. ಮಾಧವನಿಗೆ ಮಾನಸಿಕ ಆಘಾತ ಅನುಭವವಾದರೆ ಬಿಂದುವಿಗೆ ತನ್ನದಲ್ಲದ ತಪ್ಪಿಗೆ ಬಂಜೆ ಎಂಬ ಶರಪಂಜರದಲ್ಲಿ ಸಿಲುಕಿಕೊಳ್ಳಬೇಕೆಂಬ ಆತಂಕದ ಜೊತೆಗೆ ತನ್ನ ದಾಂಪತ್ಯದ ಬದುಕು ಸಾರ್ಥಕತೆಯಿಂದ ವಂಚಿತವಾಗುತ್ತಿದೆ ಎಂಬ ನೋವು ತಿವಿಯುತ್ತಿತ್ತು. ಸುತ್ತಲಿನವರ ಬಂಜೆ ಎಂಬ ತಿವಿತದ ಮಾತುಗಳಿಗೆ ತಾನು ಆಹಾರವಾಗಬೇಕೆಂಬ ಆತಂಕದ ನೋವು ಆಕೆಯನ್ನು ಬಾಧಿಸುತ್ತಿತ್ತು. ದಿನ ಇದರಲ್ಲಿಯೇ ಯೋಚಿತರಾದರು. ಚಿಂತೆಯೇ ಅವರನ್ನು ಅಪೋಷಣ ತೆಗೆದುಕೊಳ್ಳುತ್ತಿತ್ತು. ಆ ಮೂಲತಃ ಸಂಪ್ರದಾಯದ ಮನೆತನ ಅವರದ್ದು. ಬಿಂದುಗೆ ಮಕ್ಕಳಾಗದೆ ಬಂಜೆ ಎನಿಸಿಕೊಳ್ಳುವುದನ್ನು ಸಹಿಸಿಕೊಳ್ಳಲಾಗದ ಮಾಧವ ಯೋಚಿಸಿದ. ಒಂದು ವೇಳೆ ಬೇರೊಬ್ಬಳನ್ನು ಮದುವೆಯಾದರೂ ಸಹ ತನ್ನಲ್ಲಿ ದೋಷವಿರುವ ಕಾರಣ ಅವಳಿಗೂ ಮಕ್ಕಳಾಗದಿರುವುದು ಖಚಿತವೆಂದು ತಿಳಿದ. ನಂತರ ಬಿಂದುವಿನೊಂದಿಗೆ ಸಮಾಲೋಚಿಸಿದ. ಅವಳೊಂದಿಗೆ ಮೌನದ ಕತೆಗೆ ಬಣ್ಣದ ಆಭರಣ ರೂಪಿಸಲು ಯೋಚಿಸಿದ. ಒಂದೆಡೆ ಆತಂಕ, ದಾಂಪತ್ಯದಲ್ಲಿ ಅಸಮತೋಲನ, ಮತ್ತೊಂದೆಡೆ ಸಾಮಾಜಿಕವಾಗಿ ಅವಹೇಳನಕ್ಕೆ ಈಡಾಗಬಾರದೆಂದು ಚಿಂತಿತನಾದ. ಈ ವಿಷಯದಲ್ಲಿ ಬಿಂದು ಅಸಹಾಯಕಳು. ಕೇವಲ ಪ್ರಶ್ನಾರ್ಥಕವೇ ಅವಳ ಮುಂದೆ ಉಳಿಯಿತು. ಈ ಆತಂಕದ ಸಮಸ್ಯೆಯನ್ನು ಹೇಗೆ ಪರಿಹರಿಸಿಕೊಳ್ಳಬೇಕೆಂಬ ಧಾವಂತದಲ್ಲಿದ್ದಾಗ ಮಾಧವನಿಗೆ ತಕ್ಷಣಕ್ಕೆ ನೆನಪಾದದ್ದು ಸ್ನೇಹಿತ ಮಧುಕರ. ಹೌದು, ಮಧುಕರ ಮಾಧವನಿಗೆ ಆಪ್ತ ಸ್ನೇಹಿತನಷ್ಟೇ ಅಲ್ಲ, ತಮ್ಮ ಕುಟುಂಬದಲ್ಲಿ ಒಬ್ಬನಾಗಿದ್ದ, ಒಡನಾಡಿಯಾಗಿದ್ದ. ಪ್ರತಿಯೊಂದು ವಿಷಯವನ್ನು ಎರಡೂ ಕುಟುಂಬಗಳು ಚರ್ಚಿಸಿ ನಿರ್ಧರಿಸುತ್ತಿದ್ದವು. ರಜೆಯಲ್ಲಿ ಹೊರಗಡೆ ತಿರುಗಾಡಲು, ಪುಟ್ಟ ಪ್ರವಾಸ ಕೈಗೊಳ್ಳಲು ಸಹ ಪರಸ್ಪರರು ಚರ್ಚಿಸಿ ಯೋಚಿಸಿ ಯೋಜಿಸುತ್ತಿದ್ದರು. ಮಧುಕರನ ಮಡದಿ ಮಾಲತಿಯೂ ಸಹ ಅನ್ಯೋನ್ಯವಾಗಿ ಸಹಕರಿಸುತ್ತಿದ್ದಳು. ಒಟ್ಟಾರೆ ಈ ಎರಡೂ ಜೋಡಿಗಳು ಒಳ್ಳೆಯ ಬಾಂಧವ್ಯವನ್ನು ಹೊಂದಿದ್ದರು.
ಇವರದ್ದು ಒಂದು ಆಪ್ತ ಕುಟುಂಬ. ಹೀಗಿರುವಾಗ ಒಮ್ಮೆ ಮಾಧವ ಮಧುಕರಡೊ ಮಧುಕರನೊಡನೆ ವಾಯುವಿಹಾರಕ್ಕೆ ಎಂದು ಹೋದಾಗ ತನ್ನ ಮತ್ತು ಬಿಂದುವಿನ ದಾಂಪತ್ಯದ ವಿಷಯ ಕುರಿತು ಚರ್ಚಿಸುತ್ತಾನೆ. ವೈದ್ಯರು ತಮಗೆ ಮಕ್ಕಳಾಗದಿರುವ ವಿಷಯ ಕುರಿತು ವಿವರಿಸುತ್ತಾನೆ. ಅದೆಲ್ಲವನ್ನು ಕೇಳಿಸಿಕೊಂಡ ಮಧುಕರ, ಸರಿ ಮಾಧವ, ಈ ವಿಷಯದಲ್ಲಿ ನಾನೇನು ಸಹಾಯ ಮಾಡಬೇಕೆಂದು ಹೇಳು ಎನ್ನುತ್ತಾನೆ. ಆಗ ಮಾಧವ, ಈ ವಿಷಯ ನಿನಗೆ ಹೇಗೆ ಹೇಳಬೇಕೆಂದು ತೋಚುತ್ತಿಲ್ಲ. ಆದರೂ ನೀನೊಬ್ಬ ಆಪ್ತ ಗೆಳೆಯನೆಂಬ ಕಾರಣಕ್ಕೆ ನಿಸ್ಸಂಕೋಚವಾಗಿ ಹೇಳುತ್ತೇನೆ. ಆದರೆ ನನ್ನ ಮಾತು ಕೇಳಿದ ನಂತರ ನೀನು ನಿರಾಕರಿಸದೆ ನನ್ನ ಪ್ರಸ್ತಾವನೆಯನ್ನು ಒಪ್ಪಿಕೊಳ್ಳಲೇಬೇಕು ಎನ್ನುತ್ತಾನೆ. ಅದೇನು ವಿಷಯವಾದರೂ ಹೇಳು ಎಂದು ಮಧುಕರ ಮತ್ತೆ ಕೇಳುತ್ತಾನೆ. ಆಗ ಮಾಧವ ಭಾರವಾದ ಧ್ವನಿಯಲ್ಲಿ ಹೇಳುತ್ತಾನೆ, ನನಗೆ ಮಕ್ಕಳಾಗದಿರುವ ವಿಷಯ ಸತ್ಯ. ನಮ್ಮ ಮೂವರಿಗೆ ಮಾತ್ರ ತಿಳಿದಿದೆ. ನಮಗೆ ಮಕ್ಕಳಾಗದಿರುವುದಕ್ಕೆ ನಾನೇ ಕಾರಣವಾಗಿರುವುದರಿಂದ ಅನಾವಶ್ಯಕವಾಗಿ ಬಿಂದು ಬಂಜೆ ಎನಿಸಿಕೊಳ್ಳುವುದನ್ನು ಸಹಿಸಲಾರೆ. ಆಕೆ ಈ ಕಳಂಕವನ್ನು ಹೊತ್ತು ಬದುಕುವುದರ ಬದಲು ನೀನು ಅನ್ಯಥಾ ಭಾವಿಸದಿದ್ದರೆ, ನೀನು ಮನಸ್ಸು ಮಾಡಿದರೆ ಬಿಂದುವಿನ ಮಡಿಲಿಗೊಂದು ಮಗುವನ್ನು ಕೊಡಬಲ್ಲೆ. ಈ ಧರ್ಮ ಸೂಕ್ಷ್ಮವನ್ನು ಅರ್ಥ ಮಾಡಿಕೊಳ್ಳುತ್ತೀಯ ಎಂದು ಭಾವಿಸಿರುವೆ. ದಯವಿಟ್ಟು ನನ್ನ ಈ ವಿಚಿತ್ರ ಕೋರಿಕೆಯನ್ನು ಈಡೇರಿಸು ಗೆಳೆಯ ಎನ್ನುತ್ತಾನೆ. ಮಾಧವನ ಈ ಮಾತು ವಿಚಿತ್ರವಾದರೂ ಅನಿವಾರ್ಯತೆಯ ಕೋರಿಕೆ ಕೇಳಿದ ಮಧುಕರನಿಗೆ ದಿಗಿಲಾಗುತ್ತದೆ. ಗೆಳೆಯ, ನನಗೊಂದು ಸಮಯ ಕೊಡು. ಅದಿರಲಿ, ಈ ವಿಷಯ ಬಿಂದುವಿನೊಂದಿಗೆ ಚರ್ಚಿಸಿದ್ದೀಯಾ ಎನ್ನುತ್ತಾನೆ. ಬಿಂದು ಮತ್ತು ನಾನು ನಿರ್ಧಾರ ಕೈಗೊಂಡಿದ್ದೇವೆ. ದಯವಿಟ್ಟು ನನ್ನ ಕೋರಿಕೆಯನ್ನು ನಿರಾಕರಿಸಬೇಡ ಎನ್ನುತ್ತಾನೆ. ಮಾಧವ ಇಬ್ಬರು ಸರಿ ತಪ್ಪುಗಳ ಕುರಿತು ಚರ್ಚಿಸುತ್ತಾರೆ. ಮಹಾಭಾರತದ ಕಾಲದಲ್ಲಿಯೂ ನಿಯೋಗ ಪದ್ಧತಿಯಿಂದ ಮಕ್ಕಳನ್ನು ಪಡೆದ ಪ್ರಕರಣವೆಲ್ಲವೂ ಅವರಿಬ್ಬರಿಗೂ ಸುದೀರ್ಘವಾಗಿ ಚರ್ಚಿಸಿ ಮಂಥಿಸುತ್ತಾರೆ. ಮಧುಕರ ಸಹ ತುಂಬ ಯೋಚಿಸುತ್ತಾನೆ. ಬಿಂದು ಮಾಧವರ ಅಸಹಾಯಕತೆ ಮತ್ತು ಸಮಾಜದ ದೃಷ್ಟಿಯಿಂದ ಬಂಜೆ ಎಂಬ ಶಬ್ದಕ್ಕೆ ಹೆದರಬೇಕಾಗುವ ಬಗ್ಗೆ ಯೋಚಿಸುತ್ತಾನೆ. ಈ ವಿಷಯ ನಾಲ್ಕನೆಯವರಿಗೆ ತಿಳಿಯದಂತೆ ಅವರಿಬ್ಬರು ಯೋಚಿಸುತ್ತಾರೆ. ಮಾಧವ ತನ್ನ ಹತ್ತಿರ ಸಹಾಯ ಕೇಳಿದೆಲ್ಲವೂ ಮಧುಕರನಿಗೆ ಒಂದರ್ಥದಲ್ಲಿ ಸರಿ ಎನಿಸಿದರೂ ತಾನು ಮಾನಸಿಕವಾಗಿ ಸಿದ್ಧನಾಗಬೇಕಾದ್ದರಿಂದ ತುಂಬ ಯೋಚಿಸಿ ಒಂದು ನಿರ್ಧಾರಕ್ಕೆ ಬರುತ್ತಾನೆ. ಈ ಬಗೆಗೆ ಗೆಳೆಯ ಮಾಧವನೊಂದಿಗೆ ಮಾತನಾಡಿ ನಿಮ್ಮಿಬ್ಬರ ಬಯಕೆಯಂತೆ ನಿಮ್ಮ ನಿಮ್ಮಿಬ್ಬರ ಆಸೆಯನ್ನು ಈಡೇರಿಸುತ್ತೇನೆ. ಆದರೆ ಈ ವಿಷಯ ನಮ್ಮ ಮೂವರಲ್ಲಿಯೇ ಗೌಪ್ಯವಾಗಿರಲಿ ಎಂದು ಸೂಚಿಸುತ್ತಾನೆ. ಪೂರ್ವ ನಿರ್ಧರಿತನಾದಂತೆ ಒಂದು ದಿನ ಮಾಧವ ಮತ್ತು ಬಿಂದು ತಮ್ಮ ಮಾವ ಮನೆಯಲ್ಲಿ ಇಲ್ಲದ ದಿನ ಮಧುಕರನಿಗೆ ತಮ್ಮ ಮನೆಗೆ ಕರೆಸಿಕೊಳ್ಳುತ್ತಾರೆ. ಮಾಧವ ಇವರಿಬ್ಬರನ್ನು ಮಾತ್ರ ಮನೆಯಲ್ಲಿ ಬಿಟ್ಟು ನಿರ್ಭೂಕನಾಗಿ ತಾನು ಹೊರಬರುತ್ತಾನೆ. ಅಲ್ಲಿ ಬಿಂದು ಮತ್ತು ಮಧುಕರ ಮಾತ್ರ ಹಲವಾರು ವಿಷಯಗಳನ್ನು ಮಾತನಾಡುತ್ತಾ ಮತ್ತಷ್ಟು ಹತ್ತಿರವಾಗುತ್ತಾರೆ. ಅನಿವಾರ್ಯತೆಯ ಕೈಗೊಂಬೆಗಳಾಗಿ ಗಂಡ ಹೆಂಡತಿ ಆಟ ಆಡಬೇಕಿರುವ ಸಂದರ್ಭಕ್ಕೆ ಇಬ್ಬರು ಆಣೆಯಾಗುತ್ತಾರೆ. ಲೈಂಗಿಕ ಕಾರ್ಯ ಯಶಸ್ವಿಯಾಗಬೇಕಾದರೆ ಮಾನಸಿಕವಾಗಿ ಸಿದ್ಧವಾಗಬೇಕೆಂಬುದರ ಸತ್ಯದ ಅರಿವಿದ್ದ ಅವರು ಪರಸ್ಪರ ಆಲಿಂಗಿಸಿಕೊಂಡು ಬಿಗಿದುಕೊಳ್ಳುತ್ತಾರೆ. ತಮಗರಿವಿಲ್ಲದೆಯೇ ತಮ್ಮ ಇಬ್ಬರ ಮಧ್ಯೆ ಒಲುಮೆಯ ಭಾವ ಒಂದು ಸೂಜಿ ಚಿಲುಮೆಯಾದಾಗ ಭೌತಿಕ ಪ್ರಪಂಚವನ್ನೇ ಮರೆಯುತ್ತಾರೆ. ಹೀಗೆ ಮಧುಕರನಿಂದ ಮಧುಕರವನ್ನೇರಿದ ಬಿಂದು ಮೈದುಂಬಿಕೊಂಡು ಸಮರ್ಥವಾಗಿ ತನ್ನ ತಾಯ್ತನಕ್ಕೆ ಮುನ್ನುಡಿಯನ್ನು ಸಹ ಹಾಕಿಕೊಳ್ಳುತ್ತಿರುವಾಗ ಅವಳೊಡನೆ ಸಮರ್ಥವಾಗಿ ಅಂಡಾಣು ಕುಡಿಯೊಂದು ನಡೆಯುತ್ತಿತ್ತು. ಇದರ ಫಲಿತವಾಗಿ ಬಿಂದುವಿಗೆ ಜನಿಸಿದ ಗಂಡು ಮಗುವಿಗೆ ಸಮರ್ಥ ಎಂದೇ ಹೆಸರಿಡುತ್ತಾಳೆ. ಈ ಫಲಿತಾಂಶ ಬಹಳ ಕಷ್ಟವಾಗಿದ್ದ ಸಮಸ್ಯೆ ಸರಳವಾಗಿ ಮತ್ತು ನಿರಾಳವಾಗಿ ಇತ್ಯರ್ಥವಾಗಿದ್ದ ಕಾರಣ ಈ ಮೂವರಲ್ಲಿ ಆತ್ಮೀಯತೆ ಮತ್ತಷ್ಟು ಆಪ್ತವಾಗಿ ಬೆಳೆಯಿತು. ಒಂದು ಆಪ್ತ ವಲಯ ವೃತ್ತವಾಗಿ ಮೂವರನ್ನು ಒಳಗೊಂಡ ಅತೃಪ್ತದೊಳಗೆ ಗಟ್ಟಿಯಾಗಿ ನೆಲೆಯೂರಿತು. ಗೌಪ್ಯ ಮೌನ ಕಥೆಯಾಗಿ ಮೂವರನ್ನು ಆವರಿಸಿಕೊಂಡಿತ್ತು. ಇಷ್ಟೇ ಆಗಿದ್ದರೆ ಎಲ್ಲವೂ ಸುಸೂತ್ರವಾಗಿರುತ್ತಿತ್ತೇನೋ. ಆದರೆ ಒಂದೆರಡು ವರ್ಷಗಳ ನಂತರ ಮತ್ತೆ ಎರಡನೇ ಬಾರಿ ಬಿಂದು ಮೈದುಂಬಿಕೊಂಡು ಮತ್ತೊಂದು ಮಗುವಿನ ನಿರೀಕ್ಷೆಯಲ್ಲಿದ್ದಾಗ ಮಾಧವ ಅವಳ ಮೇಲೆ ಕಿಡಿಕಾರಿದ. ನಮ್ಮಿಬ್ಬರಿಗೆ ಒಂದು ಮಗುವಾಗಿದ್ದರೆ ಸಾಕಾಗಿತ್ತು. ಮತ್ತೆ ಗರ್ಭಿಣಿಯಾಗುವ ಅವಶ್ಯಕತೆ ನಿನಗೇನಿತ್ತು? ಈ ಬಾರಿಯ ಈ ಪಿಂಡ ಅದೇ ಮಧುಕರನ ಸಂಗದಿಂದಲೋ ಅಥವಾ ಮತ್ತಾವ ಮನ್ಮಥನ ಸರಸ ಸಲ್ಲಾಪದ ಫಲವೋ? ಹೀಗೆ ಅನೈತಿಕವಾಗಿ ಗರ್ಭಿಣಿಯಾಗುವ ಅವಶ್ಯಕತೆಯಾದರೂ ಏನಿತ್ತು? ಬಹುಶಃ ನಿನಗೆ ಇದೊಂದು ಚಟವಾಗಿದೆ ಎಂದು ಬಿಂದುವನ್ನು ಪ್ರಶ್ನಿಸಿದಾಗ ಅವರ ದಾಂಪತ್ಯದ ಬದುಕಿನಲ್ಲಿ ವಿಷಮದ ಗಾಳಿ ಬೀಸಲು ಆರಂಭವಾಗುತ್ತದೆ. ನಮ್ಮಿಬ್ಬರಿಗೆ ಒಂದು ಮಗುವಾದರೆ ಸಾಕು, ನಮ್ಮ ಕುಟುಂಬದ ಕುಡಿ ಮುಂದುವರಿಯುತ್ತದೆ ಎಂಬ ಕಾರಣಕ್ಕಾಗಿ ಮಧುಕರನನ್ನು ಸಹಾಯ ಪಡೆಯಲು ಒಪ್ಪಿಕೊಂಡರೆ ನೀನು ಮಕ್ಕಳ ಭಾಗ್ಯದಲ್ಲಿ ಮಧುಕರನಂತಹ ಪರಪುರುಷರೊಡನೆ ಮಿಲನದ ಚಟವನ್ನಾಗಿಸಿಕೊಂಡಿದೆಯಲ್ಲ, ಇದು ನಿನಗೆ ಸರಿಯೇ ಎಂಬ ಮಾಧವನ ಪ್ರಶ್ನೆಗಳಿಂದ ಶುರುವಾದ ಅವರ ದಾಂಪತ್ಯದ ಮಧ್ಯದ ಬಿರುಕು ವಿಸ್ತರಿಸುತ್ತದೆ. ಅವರ ದಾಂಪತ್ಯದಲ್ಲಿ ವಿಷ ಬೆರೆಯಲು ಆ ಕ್ಷಣದಿಂದಲೇ ಆರಂಭವಾಗಿ ಪರಸ್ಪರರ ಮಧ್ಯೆ ವಿಘಟನೆಗೆ ದಾರಿಯಾಗಿ ಕವಲು ಒಡೆಯಿತು. ಆಗ ಬಿಂದುವಿನ ಮೌನದ ಪಂಜರದಲ್ಲಿ ಮಾತುಗಳಿಗೆ ಎಲ್ಲಿ ಅವಕಾಶ? ಅವಳೆಲ್ಲದ ಪಾಲಿಗೆ ಶರಪಂಜರವಾಗಿತ್ತು. ಮಾಧವನ ಒಂದೊಂದು ಮಾತುಗಳು ಬಿಂದುವನ್ನು ಆವರಿಸಿಕೊಂಡು ಚುಚ್ಚುತ್ತಿದ್ದರೆ ಅದನ್ನು ಹೇಗೆ ಸಹಿಸಿಕೊಂಡಳು? ಮನೆಯಲ್ಲಿ ಪ್ರತಿ ದಿವಸ ಪ್ರತಿ ಕ್ಷಣ ಜಗಳ, ನಿಂದನೆ, ಬಿಂದುವಿನಿಂದ ಅವಮಾನ ಅದೊಂದು ಬಗೆಯ ಹಿಂಸೆ ಅನಿಸಿತು. ಬಿಂದು ತಿಳಿದೋ ತಿಳಿಯದೆಯೋ ಮುಂದುವರೆದಿದ್ದಕ್ಕೆ ಇಂತಹ ಮಾನಸಿಕ ತಲ್ಲಣ, ಹಿಂಸೆ, ಅಸ್ತ್ರಗಳು ಅವಳನ್ನು ಹಿಂಸಿಸುತ್ತಿದ್ದವು. ಅವಳ ಧ್ವನಿ ಅವಳ ಮೌನದೊಳಗೆ ಮೌನವಾಗಿ ಅವಳ ಪ್ರತಿಕ್ರಿಯೆಯಾಯಿತು. ಅವಳ ಮೌನವನ್ನು ಸಹಿಸದ ಮಾಧವ ಈ ಪಾಪದ ಪಿಂಡವನ್ನು ಕಿತ್ತು ಬಿಸಾಕು ಎಂಬ ಡೊಂಕು ಬಿರುನುಡಿಗೆ ಅಕ್ಷರಶಃ ಕಣ್ಣೀರಾದ ಬಿಂದು ಗಂಡನ ಚಾಟಿ ಮಾತಿನ ರಭಸದ ಪೆಟ್ಟು ತಡೆಯಲಾದಳು. ಮೌನ ಪ್ರತಿಭಟನೆ ಒಮ್ಮೊಮ್ಮೆ ಮಾತಿನ ಮೂಲಕ ಅಭಿವ್ಯಕ್ತವಾದಾಗ ಮನೆಯಲ್ಲಿ ಅಶಾಂತಿ ನೆಲೆಯಾಗಿ ನೆಮ್ಮದಿ ಇಲ್ಲದಂತಾದಾಗ ಮಾಧವ ಹಂತ ಹಂತವಾಗಿ ಕುಡಿತದ ಮೂಲಕ ನೆಮ್ಮದಿಯನ್ನು ಕಂಡುಕೊಳ್ಳಲು ಶುರುವಿಟ್ಟುಕೊಂಡ. ಇಂತಹ ಹವ್ಯಾಸ ಚಟವಾಗಲು ಮನೆಯ ವಾತಾವರಣವೇ ಕಾರಣವಾಗಿ ಬಿಟ್ಟಿತ್ತು. ಒಂದು ಸಂಬಂಧದಿಂದ ಮನೆಯಲ್ಲಿಯೇ ಮನಸ್ಸುಗಳು ಅರಳಲು ಕಾರಣವಾದರೆ ಬೇಡವಾದ ಸಂಬಂಧ ಅನಾವಶ್ಯಕವಾಗಿ ಮುಂದುವರೆದಾಗ ಅದೇ ಮನೆಯಲ್ಲಿಯ ಮನಸ್ಸುಗಳು ಮುದುಡಿಕೊಂಡು ಬಾಡಿ ಬಸವಳಿಯಲು ಕಾರಣವಾಗಿತ್ತು. ಬಿಂದು ಬಹಳ ಯೋಚಿಸಿದಳು. ತಾನೊಂದು ಬಿಂದುವಾಗಿ, ಗೆರೆಯಾಗಿ, ವಿರುದ್ಧವಾಗಿ ಎಲ್ಲ ಮಗ್ಗುಲುಗಳಿಂದ ಚಿಂತಿಸಿ ಒಂದು ನಿರ್ಧಾರಕ್ಕೆ ಬರಬೇಕಾಯಿತು. ಈ ಎಲ್ಲ ಸಮಸ್ಯೆಗೆ ಒಂದೇ ಉತ್ತರ, ತಾನು ಇನ್ನೂ ಬದುಕುಳಿಯುವುದರಲ್ಲಿ ಅರ್ಥವೇ ಇಲ್ಲ ಎಂದು. ತನ್ನ ಬದುಕಿಗೆ ಆಸರೆಯಾಗಿದ್ದ ಗಂಡನೇ ನನ್ನನ್ನು ತುಚ್ಛವಾಗಿ ಪರಿಗಣಿಸಿದಾಗ ನಿಂದನೆಯ ಅವಮಾನದ ಘಟನೆಗಳಿಗೆ ಪ್ರತಿದಿನವೂ ಮುಖಾಮುಖಿಯಾಗುವ ಬದಲಿಗೆ ಆತ್ಮಹತ್ಯೆ ಮಾಡಿಕೊಳ್ಳುವ ನಿರ್ಧಾರಕ್ಕೆ ಬಂದಿದ್ದಳು. ಅದರ ಫಲಿತವೇ ಇಂದು ಮನೆಯ ಮೇಲಿನಿಂದ ಕೆಳಗೆ ಬೀಳುವ ಮೂಲಕ ತಾನು ತನ್ನೊಳಗಿನ ಮತ್ತೊಂದು ಕರುಳ ಕುಡಿಯನ್ನು ಇಲ್ಲವಾಗಿಸಿಕೊಳ್ಳುವ ಉದ್ದೇಶ ಆಕೆಯಲ್ಲಿತ್ತು. ಚಲನಚಿತ್ರದಂತಿರುವ ಎಲ್ಲವೂ ಮಧುಕರನನ್ನು ಮನದಲ್ಲಿ ಸುಳಿದಾಡಿ ಮತ್ತೆ ಚಿಂತಿತನಾಗಿದೆ. ಆಗಿದೆಯಲ್ಲ ಆಗಿದೆ. ಈಗ ಎರಡನೇ ಮಗುವಂತೂ ಈ ಲೋಕ ತ್ಯಜಿಸಿದೆ. ಉಳಿದಿರುವ ಬಿಂದು ಮತ್ತು ಮಾಧವ ಆದರೂ ಚೆನ್ನಾಗಿರಲಿ ಎಂದು ಯೋಚಿಸಿದ. ಮರುದಿವಸ ಅವರಿಬ್ಬರ ಮಧ್ಯೆ ಸಂಧಾನ ಮಾಡಿಸಲು ಯತ್ನಿಸಿದ. ಬಿಂದು ಏನೋ ತನ್ನ ಮಗ ಸಮರ್ಥನೊಂದಿಗೆ ಸುಖವಾಗಿಯೇ ಇದ್ದಳು. ಆದರೆ ಮಾಧವ ಮಾತ್ರ ಮಾನಸಿಕ ತೃಷೆಯಿಂದ ಹೊರಬರಲಾಗದೆ ತಾನೊಬ್ಬ ಅಸಮರ್ಥನೆಂಬ ಸೋಲು ಹತಾಶೆಯೊಡನೆ ಬಿದ್ದಿದ್ದ.
ಮತ್ತಷ್ಟು ಕುಡಿತ, ಮಾದಕ ದ್ರವ್ಯಕ್ಕೆ ದಾಸನಾಗುತ್ತಿರುವಂತೆ ವರ್ತಿಸುತ್ತಿದ್ದ. ತನ್ನ ಕೈಹಿಡಿದ ಮಡದಿ ಎಂಬುದನ್ನೂ ಸಹ ಲೆಕ್ಕಿಸದೆ ಬಿಂದುವನ್ನು ಕಾರಣವಿಲ್ಲದೆ ದ್ವೇಷಿಸುವುದು, ಮಾನಸಿಕವಾಗಿ ಹಾಗೂ ದೈಹಿಕವಾಗಿ ಹಿಂಸೆ ಕೊಡುವುದೂ ಸಹ ಮುಂದುವರೆಸಿದ್ದ. ಈ ನಡುವೆ ಮಧುಕರನಿಗೆ ನಿಯೋಜನೆ ಮೇರೆಗೆ ಬೆಟ್ಟದೂರಿಗೆ ವರ್ಗವಾಗಿತ್ತು. ಹಾಗಾಗಿ ಇವರ ಸಂಪರ್ಕ ಕಡಿಮೆಯಾಗಿತ್ತು. ನಿಯೋಜನೆಯ ಅವಧಿ ಮುಗಿದು ಮತ್ತೆ ಕಲ್ಯಾಣಪುರಕ್ಕೆ ಬಂದಾಗ ಮಾಧವನನ್ನು ಕಂಡು ಮಾತನಾಡಿಸುವ ತವಕದಲ್ಲಿ ಅವರ ಮನೆಗೆ ಬರುತ್ತಾನೆ. ಬಳಲಿದ ಆತನ ಸಾವು ಹತ್ತಿರದಲ್ಲಿಯೇ ಕೈ ಚಾಚಿಸುತ್ತಿತ್ತು. ಆ ದಿವಸ ಮಧುಕರ ಆತನನ್ನು ಸಂತೈಸಲು ವಿಫಲ ಯತ್ನ ಮಾಡಿದ. ಬಿಂದು ಮೌನವಾಗಿ ಮಧುಕರನನ್ನು ಅರ್ಥಪೂರ್ಣವಾಗಿ ನೋಡುತ್ತಿದ್ದಳು. ಹೀಗೆ ಕೆಲ ದಿನಗಳು ಕಳೆದವು. ಒಂದು ದಿನ ಮಾಧವ ತೀವ್ರವಾಗಿ ಅಸ್ವಸ್ಥನಾಗಿ ಮಧುಕರ, ಬಿಂದು ಮತ್ತು ಅಲ್ಲಿದ್ದವರು ಕೂಡಲೇ ಆಸ್ಪತ್ರೆಗೆ ದಾಖಲಿಸಿದರು. ಕಲಿಸ ಫಲಿಸದೆ ಮಾಧವ ಶಾಶ್ವತವಾಗಿ ಕಣ್ಣು ಮುಚ್ಚಿದ. ಬಿಂದು ವಿಧವಾ ಸಾಮ್ರಾಜ್ಯದೊಳಗೊಂದಾದಳು. ಭಾಗ್ಯ ಅಂದಿನ ಅಪರಾಧ. ಮಾಧವನ ಶವದ ಮುಂದೆ ಭಾವುಕ ಮುಖಭಾವವನ್ನು ಬಿಂದು ಒಂಟಿಯಾದಳು. ಅವಳ ಮೊಗದಲ್ಲಿ ನೀರವತೆ ಎಲ್ಲವೂ ಇದ್ದು ಏನೂ ಇಲ್ಲದಿರುವ ಪರಿಸ್ಥಿತಿ ಆಕೆಯ ಮುಖಭಾವದಲ್ಲಿತ್ತು. ಬಿಂದು ದುಃಖಿಸಿದಳು. ಅವಳ ಮೊಗದಲ್ಲಿದ್ದ ಕಣ್ಣೀರು ಕಾಣದೆ ದುಃಖ ಹೆಪ್ಪುಗಟ್ಟಿ ಮಡುಗಟ್ಟಿತ್ತು. ಬಿಂದೂ ಸಹ ಮಾಧವನ ಅಂತಿಮ ಯಾತ್ರೆಯಲ್ಲಿ ಸಾಗಿದಳು. ಶವ ಹೊತ್ತು ಹೆಜ್ಜೆ ಮೂಡಿಸುತ್ತಾ ಸಾಗುತ್ತಿರುವಾಗ ಭವಿಷ್ಯದ ಕನಸುಗಳನ್ನು ತನ್ನ ಸಮರ್ಥನ ಸಲುವಾಗಿ ಆದರೂ ತಾನು ನಡೆಸುತ್ತಿರುವ ಆ ಹೆಜ್ಜೆಗಳಲ್ಲಿ ತನ್ನ ಬದುಕನ್ನು ಇನ್ನಾದರೂ ದೃಢವಾಗಿಸಿಟ್ಟುಕೊಳ್ಳಬೇಕೆಂಬ ಅನಿವಾರ್ಯತೆಯ ಆತ್ಮವಿಶ್ವಾಸವಿತ್ತು. ಶವ ಸಂಸ್ಕಾರದ ನಂತರ ತಲೆ ಸ್ನಾನ ಮಾಡಿದಾಗ ಬದುಕಿನ ಒಂದು ಅಧ್ಯಾಯ ಮುಗಿದ ಮೌನ ಆಕೆಯನ್ನು ಆವರಿಸಿತ್ತು. ಕೇಳಿಸಿಕೊಂಡರೂ ಯಾರು, ಸ್ಪಂದಿಸಿಯಾರು? ಈ ಪ್ರಶ್ನೆಗಳಿಗೆ ಉತ್ತರ ಗೊತ್ತಿಲ್ಲದಂತಹ ಗಾದೆ ಬಿಂದುವನ್ನು ಆವರಿಸಿತ್ತು. ಮನೆಯಲ್ಲಿ ವಯಸ್ಸಾದ ಮಾವ ಮತ್ತು ಸಮರ್ಥನೊಡನೆ ತಾನು ಬದುಕಿನ ಬಂಡಿಯನ್ನು ಹೊತ್ತುಕೊಳ್ಳಬೇಕಾದ ದೊಡ್ಡ ಹೊಣೆಯನ್ನು ಆಕೆ ನಿಭಾಯಿಸಬೇಕಿತ್ತು. ಸಾಲದಕ್ಕೆ ಸಮಾಜದ ಕೊಂಕು ನುಡಿಗಳ ಸಂಪ್ರದಾಯದಂತೆ ವಿಧವೆಯ ಪಟ್ಟದ ಸಂಭ್ರಮ ಬೇರೆ. ಅವಳ ಮಾತು ಅವಳ ಮೌನದೊಳಗೆ ಹುದುಗಿಕೊಂಡು ಬಿಟ್ಟವು. ತನ್ನ ಬದುಕಿನ ಅನಿವಾರ್ಯತೆಗಾಗಿ ಯಾರಿಗೂ ಹೊರೆಯಾಗದೆ ಬಿಂದು ಶಾಲೆಯೊಂದರಲ್ಲಿ ಶಿಕ್ಷಕಿಯಾಗಿ ತನ್ನ ಜ್ಞಾನವನ್ನು ನಗದಾಗಿಸಿಕೊಳ್ಳತೊಡಗಿದಳು. ಆದರೂ ಆರ್ಥಿಕ ಮುಗ್ಗಟ್ಟಿನ ಪರಿಹಾರಕ್ಕೆ ತಮ್ಮದೇ ಮನೆಯನ್ನು ಅಚ್ಚುಕಟ್ಟಾಗಿ ಎರಡು ಭಾಗ ಮಾಡಿ ಒಂದನ್ನು ಬಾಡಿಗೆಗೆ ಕೊಟ್ಟು ಮತ್ತೆ ಚಿಕ್ಕ ಭಾಗದಲ್ಲಿ ತನ್ನ ಮಾವ ಮತ್ತು ಸಮರ್ಥನಿಗಾಗಿ ಬದುಕಲು ಯೋಚಿಸಿದಾಗ ಬೇಡವೆಂದರೂ ಮಧುಕರ ಬಿಂದುವಿಗೆ ಬಾಹ್ಯವಾಗಿ ಸಹಕಾರಿಯಾದ. ಬದುಕಿನ ಜಂಜಾಟದಲ್ಲಿ ಪರಿಸ್ಥಿತಿಯ ಕೈಗೊಂಬೆಯಾಗಿ ಹಲವು ಸವಾಲುಗಳ ಸುಳಿಯಲ್ಲಿಯೂ ಬಿಂದು ಅಲ್ಲಿ ಆವೃತವಾಗಿ ಉಳಿದಳು. ಆಕೆಯ ಮೌನ ಮಾತಿಗಿಂತಲೂ ಒಂದು ಬಿಂದುವಾಗಿ ಅರ್ಥಪೂರ್ಣ ಕಥೆಯಾಗಿತ್ತು. ಸ್ನೇಹಿತರೆ, ಈ ಒಂದು ಕತೆ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಕಮೆಂಟ್ಸ್ ಮಾಡಿ, ಲೈಕ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಧನ್ಯವಾದಗಳು ಸ್ನೇಹಿತರೆ.